ಎಲ್ಲರಿಗೂ ನಮಸ್ಕಾರ. ನಾನು ಪದ್ಮಶ್ರೀ ಭಟ್ ನಿಡ್ಡೋಡಿ. ನಾನಿವತ್ತು ಯಾಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ, ಇವತ್ತು ಯಾಕೆ ನಾನು ವಿಡಿಯೋ ಮಾಡ್ತೇನೆ ಅಂತಂದರೆ, ನಮ್ಮ ಆತ್ಮೀಯರಾದಂತಹ ಹಾಗೂ ಕಲಾ ಪೋಷಕರು, ಕಲಾ ಪ್ರೇಮಿಗಳೂ ಆದಂತಹ ಸತೀಶ್ ಚೆರ್ಕಾಡಿ, ಎಲ್ರಿಗೂ ಗೊತ್ತಿದೆ ಸತೀಶ್ ಚೆರ್ಕಾಡಿಯವರು, ಅವರ ಒಂದು ಹುಟ್ಟುಹಬ್ಬ ಇವತ್ತು. ಅವರು ನನ್ನ ಒಂದು ಮಗಳು ಆರಾಧನಳಿಗೆ, ಅವಳು 7ನೇ ಕ್ಲಾಸ್ ಅಂದರೆ ಅವಳಿಗೆ 12 ವರ್ಷ ಇರುವಾಗಿನಿಂದ ಇದುವರೆಗೆ, ಈಗ ಅವಳಿಗೆ 20 ವರ್ಷ, ಇದುವರೆಗೂ ಅವರು ನನ್ನ ಆರಾಧನೆಗೆ ಸಪೋರ್ಟ್ ಮಾಡ್ತಾನೇ ಬಂದಿದ್ದಾರೆ. ಮಜಾ ಭಾರತ ಆಗಿರ್ಬೋದು, ಮಹಾನಟಿ ಆಗಿರ್ಬೋದು, ಅನೇಕ ಕಾರ್ಯ ಇದು ಫಿಲಮ್ ಇರ್ಬೋದು, ಎಲ್ಲದರಲ್ಲೂ ಸಮೇತ ನನ್ನ ಮಗಳ ಒಂದು ಬೆಳವಣಿಗೆಯಲ್ಲಿ ಸತೀಶ್ ಚರ್ಕಾಡಿಯವರ ಪಾತ್ರ ಅತೀ ಒಂದು ಮುಖ್ಯ ಅಂತ ಹೇಳ್ತೇನೆ. ಯಾಕಂತಂದರೆ ಅವರು ನನ್ನ ಒಂದು ಸಹೋದರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಪ್ರತಿ ಸಲ ನಾನು ಏನೇ ಒಂದು ಪೋಸ್ಟರ್ ಆರಾಧನಂದು ಹಾಕಿದರೆ ಅವರು 10 ಪೋಸ್ಟರ್ ಹಾಕ್ತಾರೆ. ಅಷ್ಟು ಅವರಿಗೆ ಆರಾಧನನ ಮೇಲೆ ತುಂಬಾ ಪ್ರೀತಿ, ಒಲವು, ಹಾಗೆಯೇ ಅವಳ ಒಂದು ಬೆಳವಣಿಗೆಯಲ್ಲಿ ಅವರ ಪಾತ್ರ ದೊಡ್ಡದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಅವರ ಜನ್ಮದಿನ, ಅವರಿಗೆ ಭಗವಂತ ಒಳ್ಳೇದು ಮಾಡಲಿ. ಮತ್ತೊಮ್ಮೆ ಸತೀಶ್ ಚರ್ಕಾಡಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಕನಸು ನನಸಾಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.